ಅರಸ್ಯ ಎಂಬ ಇಪ್ಪತ್ಮೂರು ವರ್ಷದ ಹುಡುಗ ತನ್ನ ಸ್ನೇಹಿತರ ಜೊತೆ ಟ್ರೆಕ್ಕಿಂಗ್ಗೆ ಹೋಗಿದ್ದ. ಬೆಳಗ್ಗೆ ಬೆಳಗಾಗುತ್ತಿದ್ದಂತೆ ಸ್ನೇಹಿತರ ಗುಂಪು ಕಾಡಿನ ಒಳಗೆ ಮುಂದೆ ಹೋಗುತ್ತಿತ್ತು. ಆದರೆ ಮಧ್ಯದಲ್ಲಿ ಕಾಡು, ಮಂಜು ದಟ್ಟವಾಗಿತ್ತು. ಎಷ್ಟು ದಟ್ಟವಾಗಿತ್ತು ಅಂದ್ರೆ ಹತ್ತು ಅಡಿ ದೂರವೂ ಕಾಣಿಸದಂತೆ ಆಯಿತು. ಒಬ್ಬರನ್ನೊಬ್ಬರು ಕಾಣಿಸದಷ್ಟು ಕೇವಲ ಸಣ್ಣ ಕಾಲುದಾರಿಯನ್ನು ಹಿಂಬಾಲಿಸಿ ಹೋಗಬೇಕಿತ್ತು. ಅವರೆಲ್ಲ ಹೆದ್ದಾರಿಯಿಂದ ತಪ್ಪಾಗಿ ಬೇರೆ ದಾರಿಗೆ ಹೋದರು. ಅದೇ ಸಮಯಕ್ಕೆ ಅರಸ್ಯ ತನ್ನ ಸ್ನೇಹಿತರಿಂದ ಸಂಪೂರ್ಣವಾಗಿ ಬೇರೆಯಾಗಿ ಬಿಟ್ಟ. ಮೊಬೈಲ್ ಸಿಗ್ನಲ್ ಇಲ್ಲ, ಜೋರು ಮಳೆ ಶುರು, ಕಾಡಿನ ಶಬ್ದಗಳು ಮಾತ್ರ ಕೇಳ್ತಾ ಇದ್ದವು. ಅರಸ್ಯ ಹೆದರಿಕೊಂಡರೂ ಒಂದು ನಿಯಮ ನೆನಪಿಸ್ಕೊಂಡ. ಸ್ಥಳ ಬದಲಾಯಿಸದೇ ಇರೋದು ಪ್ರಾಣ ಉಳಿಸೋ ಮೊದಲ ಹೆಜ್ಜೆಯಾಗಿತ್ತು. ಅವನು ಇದ್ದ ಜಾಗದಲ್ಲಿ ನಿಂತು ಜೋರಾಗಿ ಕೂಗಿದ. ಆದರೆ ಪ್ರತಿಕ್ರಿಯೆ ಮಳೆಗಾಡಿನ ಪ್ರತಿಧ್ವನಿಯಿಂದ ಹೊರತು ಯಾವುದೇ ಸದ್ದು ಇರಲಿಲ್ಲ. ಆಗಲೇ ಅವನ ಕಣ್ಣಿಗೆ ಒಂದೇ ಒಂದು ಬಿದ್ದಿತು. ಅದು ದೊಡ್ಡ ಪಾದಗುರುತು. ಇದನ್ನು ನೋಡಿ ಮಳೆಯಲ್ಲೂ ಬೆವರಿದ. ಅದು ಮಾನವನರದ್ದೂ ಅಲ್ಲ. ಇಲ್ಲೇ ಇರೋದಾ ಅಥವಾ ಇಲ್ಲಿಂದ ಹೋಗೋದು ಒಂದು ಅರ್ಥ ಆಗ್ತಿರಲಿಲ್ಲ. ಅವನ ಬಳಿ ಇದ್ದದ್ದು ಒಂದು ಚಿಕ್ಕ ಬ್ಯಾಗ್, ಒಂದು ಬಾಟಲ್ ನೀರು ಮತ್ತು ಒಂದು ಲೈಟರ್. ಅವನು ಮೊದಲು ಮಳೆ ನೀರನ್ನು ಸ್ವಚ್ಛ ಎಲೆಗಳಲ್ಲಿ ಸಂಗ್ರಹಿಸಿಕೊಳ್ಳುವ ಕೆಲಸ ಶುರು ಮಾಡಿದ. ಹೊತ್ತಾಗುತ್ತಿದ್ದಂತೆ ಹಸಿವು ಜಾಸ್ತಿ ಆಯಿತು. ಅವನಿಗೆ ಒಂದು ಮರದಿಂದ ಕೆಳಗೆ ಬಿದ್ದ ಕಾಡು ಹಣ್ಣುಗಳು ಸಿಕ್ಕವು. ಅದನ್ನು ಸ್ವಲ್ಪ ತಿಂದ. ಅವನಿಗೆ ಎಲ್ಲಿ ನೋಡಿದರೂ ಸಣ್ಣ ಸಣ್ಣ ಗಾಯಿಗಳು, ಹಾಗೆ ಕಿರುಜಾಡಿನ ಮಧ್ಯ ನುಸುಳಿಕೊಂಡು ಹೋಗುತ್ತಿದ್ದ. ಹಾಗೆ ಅವನಿಗೆ ದೊಡ್ಡ ಬಂಡೆಗಲ್ಲು ಸಿಕ್ಕಿತು. ಮೇಲೆ ಹತ್ತಿ ಏನಾದರೂ ಕಾಣುತ್ತದೆಯಾ ಎಂದು ನೋಡಿದ. ಆಗ ಅಂದಾಜು ಒಂದು ಕಿಲೋಮೀಟರ್ ದೂರದಲ್ಲಿ ಏನೋ ಸಣ್ಣ ಹೊಗೆ ಏರುತ್ತಾ ಇತ್ತು. ಹೊಗೆ ಇದ್ದ ಜಾಗಕ್ಕೆ ಹೋಗಕ್ಕೆ ಮಾರ್ಗ ಕಠಿಣವಾಗಿತ್ತು. ಮಣ್ಣು ಜಾರುತ್ತಿತ್ತು. ಮರಗಳ ಬೇರುಗಳೇ ಕಾಲಿಗೆ ಅಡ್ಡಿಯಾಗುತ್ತಿದ್ದವು. ಹೀಗೆ ಹೋಗುತ್ತಿದ್ದಾಗ ಮಧ್ಯದಲ್ಲಿ ಎರಡು ಮೀಟರ್ ದೂರದಲ್ಲಿ ಒಂದು ಕಾಡು ಕರಡಿ ನಿಂತಿತ್ತು. ಅರಸ್ಯ ಉಸಿರು ಬಿಟ್ಟಿಲ್ಲ. ಓಡೋಕೆ ಪ್ರಯತ್ನಿಸಿದ್ರೆ ಇದೇ ನನ್ನ ಕೊನೆಯಾಗಬಹುದು ಅಂತ. ಅವನು ನಿಧಾನವಾಗಿ ಹಿಂಬದಿಯ ದಿಕ್ಕಿಗೆ ನಡೆಯಲು ಶುರು ಮಾಡಿದ. ಕರಡಿಗೆ ಅವನ ವಾಸನೆ ತಟ್ಟಲಿಲ್ಲವೋ ಏನೋ, ಅದು ಮತ್ತೆ ತನ್ನ ದಾರಿಗೆ ಹೋಗಿಬಿಟ್ಟಿತು. ಅರಸ್ಯನ ಕಾಲಿನಲ್ಲಿ ರಕ್ತ ಹರಿಯೋದನ್ನ ನಿಲ್ಲಿಸೋಕೆ ಅವನು ತನ್ನ ಶರ್ಟ್ ಹರಿದು ಕಾಲಿಗೆ ಕಟ್ಟಿಕೊಂಡ. ಹೊಗೆ ಕಾಣಿಸಿದ್ದ ಜಾಗಕ್ಕೆ ತಲುಪಿದಾಗ ಅದು ಟ್ರೆಕಿಂಗ್ ತಂಡದ ರೆಸ್ಕ್ಯೂ ಕ್ಯಾಂಪ್. ಅವರು ಅವನನ್ನು ಹುಡುಕುತ್ತಿದ್ದಾಗಲೇ ಅರಸ್ಯ ಅವರ ಕಣ್ಣಿಗೆ ಬಿದ್ದ. ನಾಲ್ಕು ಗಂಟೆಗಳ ನಂತರ ಅರಸ್ಯ ತನ್ನ ಸ್ನೇಹಿತರ ಬಳಿಗೆ ತಲುಪಿದ. ಎಲ್ಲರ ಮುಖದಲ್ಲಿ ಕಣ್ಣೀರು ಹಾಗೂ ನಗು ಒಟ್ಟಿಗೆ ಬರುತ್ತಿತ್ತು.
ಈ ಕಥೆಯಿಂದ ನಮಗೆ ಅರ್ಥ ಆಗೋದೇನಂದ್ರೆ, ಬದುಕಲು ದೊಡ್ಡ ಶಕ್ತಿ ಬೇಕಿಲ್ಲ, ಬೇಕಾಗಿರೋದು ಮನಸ್ಸಿನ ಧೈರ್ಯ ಮತ್ತು ಸರಿಯಾದ ನಿರ್ಧಾರ. ಸ್ನೇಹಿತರೆ, ಕಥೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.